ಸ್ವಲ್ಪ ಕೈ ಸ್ವಲ್ಪ ಹೇಳಿ.
ನನ್ನ ತಾಯಿಯ ನಂತರ ತುಂಬಾ ಇಷ್ಟಪಡುವಂತ ಒಂದು ವ್ಯಕ್ತಿತ್ವ ಅಂದ್ರೆ ಅದು appu ಸರು. ಸೊ ಅವರ 50ನೇ ಹುಟ್ಟು ಹಬ್ಬವನ್ನ ಬಹಳ ಭರ್ಜರಿಯಾಗಿ ಆಚರಿಸ್ತಾ ಇದ್ದಾರೆ ಎಲ್ಲ ಅಭಿಮಾನಿಗಳು. ನಾನು ಕೂಡ ಒಂದು ಪುಟ್ಟ ಅಭಿಮಾನಿಯಾಗಿ ಆ ಎಲ್ಲ ಅಭಿಮಾನಿಗಳಿಗೆ ಸದಾ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ಅದ್ದೂರಿಯಾಗಿ ಹಬ್ಬ ತರ ಸಂಭ್ರಮಿಸ್ತಾ ಇದ್ದಾರೆ. Thank you.
Appu sir ಅಂತಂದ್ರೆ ಈ ಒಂದ್ ಕೈ ಮಾಡಿದ ಹೆಲ್ಪ್ ಮತ್ತೊಂದ್ ಕೈ ಗೊತ್ತಾಗ್ತಾ ಇರ್ಲಿಲ್ಲ. ಸೊ ಆಧಾರ ನೀವು ಸಾಕ್ತಾ ಇದ್ದೀರಾ, ಒಂದಷ್ಟು ಅನಾಥಾಶ್ರಮಗಳಿಗೆ ಊಟ ಕೊಡೋದಾಗಿರ್ಬೋದು, ಸ್ಕೂಲ್ ಬಾಯ್ಸ್ಗೆಲ್ಲ ಒಂದಷ್ಟು ಚೆನ್ನಾಗಿ ನೋಡ್ಕೊಳ್ಳೋದಾಗಿರ್ಬೋದು.
ಅದೆಲ್ಲ ಏನಿಲ್ಲ,
ಅದ್ರ ಬಗ್ಗೆ
ಅದೆಲ್ಲ ಏನಿಲ್ಲ, ಅದೆಲ್ಲರೂ ಮಾಡೋದೆ. appu ಸರ್ ಫ್ಯಾನ್ ಆಗಿ appu ಸರ್ ಏನ್ ಮಾಡ್ತಾರೋ ಅದನ್ನ ಸಾಸಿವೆ ಕಾಳಷ್ಟು ನಾವೆಲ್ಲರೂ ಮಾಡುವಂತ ಪ್ರಯತ್ನ ಅಷ್ಟೇ.
appu ಸರ್ ಅಂದ್ರೆ ಸೆಲೆಬ್ರೇಷನ್ ಇವಾಗ ನಮ್ಗೆ. ಅದು appu ಅಂತಂದ್ರೆ ಒಬ್ಬ ವ್ಯಕ್ತಿ ಅಲ್ಲ, ವ್ಯಕ್ತಿತ್ವ ಅನ್ನೋ ಹತ್ರ. appu ಸಿನಿಮಾ ರಿಲೀಸ್ ಆಗಿ ಥಿಯೇಟರ್ ವಿಜಲ್ ಹೊಡ್ಕೊಂಡು ಎಂಜಾಯ್ ಮಾಡಿದ್ರಿ ನೀವು, ಫೈರ್ ಎಲ್ಲ ಮಾಡಿದ್ರು, ಎಷ್ಟು ಖುಷಿ ಇತ್ತು.
ನಿಜ, ನೀವ್ ಹೇಳಿದ್ ಕರೆಕ್ಟು. appu ಸರ್ ವ್ಯಕ್ತಿತ್ವ ಅದು ಬಂಗಾರದಂತಹ ಮನುಷ್ಯ. ಸೂರ್ಯನೊಬ್ಬ ಚಂದ್ರನೊಬ್ಬ, ನಮ್ puneeth rajkumar ಯಾವತ್ತೂ ಒಬ್ರೆ. ಅಂಡ್ ಸಿನಿಮಾದಲ್ಲೇ ಹೇಳ್ತಾರಲ್ಲ, ಇಲ್ಲಿ ಯಾರ್ ಬೇಕಾದ್ರೂ ಬಂದು ಹೋಗ್ಬೋದು, appu ಯಾವತ್ತೂ ಇಲ್ಲೇ ಇರ್ತಾರೆ, appu ಲೋಕಲ್ ಅಂತ ಹೇಳಿ. ಅವ್ರು ನಮ್ಮೂರು ಅನ್ನೋ ಹೆಮ್ಮೆ. appu rerelease ಆಗಿರೋದು ಅಭಿಮಾನಿಗಳಿಗೆ ಒಂದ್ ದೊಡ್ಡ ಹಬ್ಬ. ಸೊ ಖುಷಿ ಆಗುತ್ತೆ. ಪ್ರತಿ ವರ್ಷ ಕೂಡ ಯಾವುದೇ ಸಿನಿಮಾ ರಿಲೀಸ್ ಆದ್ರೂ ಕೂಡ ಇದೇ ರೀತಿ ನಾವು ಅವ್ರನ್ನ ಸೆಲೆಬ್ರೇಟ್ ಮಾಡ್ತೀವಿ.
ಮ್ಯಾಮ್, ಅವ್ರ ಜೊತೆಗೆ ಒಂದು ಮೆಮೊರಿಯನ್ನ ನೆನಪು ಮಾಡ್ಕೊಳ್ಳೋದಾದ್ರೆ ಮ್ಯಾಮ್,
ಸಿಕ್ಕಾಪಟ್ಟೆ ಇದೆ ಸರ್, ಎಷ್ಟೊಂದು ಮೆಮೊರಿಗಳಿದೆ. ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡಿದ್ದಾಗಿರ್ಬೋದು, ಅವ್ರ ಜೊತೆ ಡಾನ್ಸ್ ಮಾಡಿದ್ದಾಗಿರ್ಬೋದು, ಅಥವಾ ನನ್ನ ಒಂದು ಸಾಂಗ್ ಅನ್ನ ಅವ್ರ ಸಿನಿಮಾಗಾಗಿ ಹಾಡಿದ್ದು ಅದನ್ನ ಅವ್ರ ಜೊತೆ ಹಂಚ್ಕೊಂಡು, ಅವ್ರ ಜೊತೆ ಯೋಗ ಕ್ಲಾಸಲ್ಲಿ ಯೋಗ ಮಾಡಿದ್ದೀನಿ ನಾನು, ಒಟ್ಟಿಗೆ ಯೋಗ ಕ್ಲಾಸ್ ಹೋಗ್ತಿದ್ವಿ. I think ಅದೆಲ್ಲ ನೆನಪುಗಳಿದೆ.
Appu boss use ಮಾಡ್ತಿರೋ ಸೈಕಲ್ ಅನ್ನ ಅಷ್ಟು ಟೈಮ್ ಅವ್ರು ನಿಮಗೆ ಕೊಟ್ಟಿರುವಂತದ್ದು.
ಯಾರಿದೆಲ್ಲ ಹೇಳ್ತಿರೋದು? ಇವತ್ತಿಗೂ ಇದೆ. ಆಕ್ಚುಲಿ ನನ್ಗೆ ಹೇಳ್ಕೊಟ್ಟಿದ್ರು ಈ ಸೈಕಲ್ನ ಯೂಸ್ ಮಾಡ್ಬೇಕು, ಹಂಗೆ ಇಡಂಗಿಲ್ಲ ಅಂತ. ಬಟ್ ಅದು appu ಸರ್ ಕುತ್ಕೊಂತಿದ್ದ ಸೈಕಲ್ ಅದು ನಮ್ಮ ಮನೇಲಿ ಸಿಂಹಾಸನ ತರ ಇದೆ ಇವತ್ತು.
ಈ ಅಭಿಮಾನಕ್ಕೆ ಏನ್ ಹೇಳ್ತೀರಿ ಮೇಡಮ್? ಎಷ್ಟು ಜನ ಒಂಥರ ಜಾತ್ರೆ ಹತ್ರ ಪ್ರತಿ ವರ್ಷನೂ ಜನಕ್ಕೆ ಅವ್ರ ಪ್ರೀತಿಗಿಲ್ಲ. ಯಾರೋ ಒಬ್ರು ಲೇಡೀಸ್ ಹೇಳ್ತಾ ಇದ್ರು, ಬಂದು 3 ಅವರ್ ನಿಂತಿದ್ದಾರೆ ಮೇಡಮ್ ಮೂಲೆಯಲ್ಲಿ, ಹೋಗ್ ಬರ್ತಾನೆ ಇಲ್ಲ ಇಲ್ಲಿಗೆ, ಇಲ್ಲಿ ಬಂದ್ಬಿಟ್ಟು ಪೊಲೀಸರು ಮುಂದೆ ಕಳಿಸ್ಬಿಡ್ತಾರೆ ಅಂತ ಹೇಳಿ 3 ಅವರ್ಸ್ ಅಲ್ಲೇ ನಿಂತು ಅಳ್ತಾ ಇತ್ತು.
ಹೌದು, ಆಕ್ಚುಲಿ ನಮ್ಗಿಂತ ಅವ್ರು ಗ್ರೇಟು ಸರ್. ನಮ್ಮನ್ ಕರ್ಕೊಂಬಂದು 10 ನಿಮಿಷದಲ್ಲಿ ತೋರಿಸ್ತಾರೆ, ಆದ್ರೆ ಅವರು 3 ಅವರು 3 ದಿನ ನಿಂತು ಅಲ್ಲಿ ಕಾಯ್ತಾ ಇರ್ತಾರೆ. ಅದಕ್ಕೆ appu ಸರ್ ಒಂದು ನನ್ನ ಇಂಟರ್ವ್ಯೂಲಿ ಅವ್ರು ಹೇಳಿದ್ರು, ಸರ್ ಹೆಂಗ್ ಸರ್ ನೀರ್ ಕುಡ್ದಂಗೆ ಹಿಂಗ್ ಪಲ್ಟಿ ಹೊಡಿತೀರಾ ನೀವು, ಡಾನ್ಸ್ ಮಾಡ್ತೀರಾ ಅಂದಾಗ, ಅದ್ ದೊಡ್ಡ ವಿಷಯ ಅಲ್ಲ, ನನ್ ಸಿನಿಮಾ ನೋಡೋಕೆ ಅಭಿಮಾನಿಗಳು ಒಂದ್ ತೊಟ್ಟು ನೀರು ಕುಡ್ದೆ, ಒಂದೊತ್ತು ಬ್ರೇಕ್ಫಾಸ್ಟ್ ಕೂಡ ಮಾಡ್ದೆ, ಫಸ್ಟ್ ಡೇ ಫಸ್ಟ್ ಶೋಕ್ ಬಂದ್ ಕಾಯ್ತಾರಲ್ಲ, ಅವ್ರಿಗೋಸ್ಕರ ನಾನು ಇಷ್ಟು ಮಾಡಿಲ್ಲ ಅಂದ್ರೆ ಹೆಂಗೆ ಅಂತ. ಇದು ಅವ್ರು ಸಂಪಾದಿಸಿರೋದು ಸರ್, ಇದು ಅವ್ರ ಸಂಪಾದನೆ.
ಎಸ್, ಅವ್ರ ಅಭಿಮಾನಿಗಳು ಕೊನೆಯದಾಗಿ ಅವರ
ಎಲ್ಲ ಪುನೀತ ಕನ್ನಡಿಗರಿಗೆ ಈ ಮೂಲಕ ಹೇಳೋದಿಷ್ಟೇ, ಇದೇ ರೀತಿ ನಾವ್ ಹೆಂಗೆ ಅಭಿಮಾನದಿಂದ ಗೌರವದಿಂದ ನಾವು appu ಸರ್ನ ಸಂಭ್ರಮಿಸ್ತಾ ಇದೀವಿ, ಸಾಯೋವರೆಗೂ ಕೊನೆ ಉಸಿರಿರೋವರೆಗೂ ಸಂಭ್ರಮಿಸೋಣ.
thank you.
Thank you, thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.